NAYANA BHARGAVA NEWS ಮುಖ್ಯಾಂಶಗಳು. ಕಾಂಗ್ರೆಸ್ ಎಸ್ಸಿ ಘಟಕದ ತಾಲೂಕಾ ಅಧ್ಯಕ್ಷರಾಗಿ ಶ್ರೀಕಾಂತ್ ಚಲವಾದಿ. ವಾರ್ತೆಗಳ ವಿವರ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷ ಆರ್ ಧರ್ಮಸೇನ ನಿರ್ದೇಶನದ ಮೇರೆಗೆ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ರಮೇಶ್ ಗುಬ್ಬೇವಾಡ್ ಅವರು ಮುದ್ದೇಬಿಹಾಳ ತಾಲೂಕಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರನ್ನಾಗಿ ಶ್ರೀಕಾಂತ್ ಚಲವಾದಿ ಅವರನ್ನ ನೇಮಕ ಮಾಡಿದ್ದಾರೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್ ಹೇಳಿದರು. ಸೋಮವಾರ ಪಟ್ಟಣದ ಓಂ ಶಾಂತಿ ಭವನ ಪಕ್ಕದ ಕಾಂಗ್ರೆಸ್ ಕಚೇರಿಯಲ್ಲಿ ಶ್ರೀಕಾಂತ್ ಚಲವಾದಿ ಅವರಿಗೆ ಆದೇಶ ಪತ್ರವನ್ನ ನೀಡಿ ಅವರು ಮಾತನಾಡಿದರು. ಶ್ರೀಕಾಂತ್ ಚಲವಾದಿ ಅವರನ್ನ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಇವರೊಂದಿಗೆ ಇನ್ನೂ ಇನ್ನೂ ಮೂವತ್ತು ಜನ ಕಾರ್ಯಕರ್ತರು ನಾಯಕರೊಂದಿಗೆ ಪದಗ್ರಹಣವನ್ನ ಮಾಡಲಾಗುತ್ತದೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ಸಾಮಾನ್ಯ ಕಾರ್ಯಕರ್ತರ ಒಂದು ಸಮಿತಿಯನ್ನ ರಚಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಾಗುವುದು ಎಂದರು.
ಆದಂಥ ಸನ್ಮಾನ್ಯ ನಾಡಗೌಡ ಸಾಹೇಬರ ನೇತೃತ್ವ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರಾಜು ಆಲ್ಗೂರ್ ಅವರ ನೇತೃತ್ವದಲ್ಲಿ, ಅದೇ ರೀತಿ ರಮೇಶ್ ಗುಬ್ಬೇವಾಡ್ ಇವರ ನೇತೃತ್ವದಲ್ಲಿ ಚಲವಾದಿಯನ್ನ ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಪ್ರಯತ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಧಿಕಾರ ಪದಗ್ರಹಣ ಆದ ನಂತರ ಇದಕ್ಕೆ ಮೂವತ್ತು ಜನರ ಒಂದು ಬಾಡಿ ಮಾಡಬೇಕು. ಅಧ್ಯಕ್ಷರು ಕಾಂತು ಚಲವಾದಿ ಆದ ಮೇಲೆ ಮೂವತ್ತು ಜನರನ್ನ ಇದಕ್ಕೆ ಒಂದು ಬಾಡಿ ಮಾಡಬೇಕು. ಆ ಬಾಡಿ ಮಾಡಬೇಕಾದ್ರೆ ಎಲ್ಲ ಸಮುದಾಯದವರನ್ನ, ಎಸ್ ಸಿ ಒಳಪಡ್ತಕ್ಕಂಥ ಎಲ್ಲ ಸಮಾಜಿಕ ಸಮಾಜ ಇರ್ಬೋದು, ಲಂಬಾಣಿ ಸಮಾಜ ಇರ್ಬೋದು, ಬೋವಿ ಸಮಾಜ ಇರ್ಬೋದು, ಯಾವುದೇ ಎಸ್ ಸಿ ಒಳಪಡ್ತಕ್ಕಂಥ ಜನಾಂಗ ಬರುತ್ತೆ, ಆ ಜನಾಂಗ ಆ ಆ ಜನರನ್ನ ನಮ್ಮ ಲೀಡರ್ಸ್ಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರತಿಯೊಬ್ಬರನ್ನ ಅವರ ಮಾತನ್ನ ಕೇಳಿ ಅವರವರ ಹೆಸರನ್ನು ಹಾಕಿಕೊಂಡು ಒಂದು ಮೂವತ್ತು ಇದಕ್ಕೆ ಬಾಡಿ ಮಾಡಿ ಒಂದು ದೊಡ್ಡದು ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ನಾವು ಕಾರ್ಯಕರ್ತರನ್ನ, ಹಿರಿಯರನ್ನ ನಾವು ಕರೆ ಕರೆ ತಂದು ಒಂದು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಣ. ಈ ಸಾಹೇಬ್ರು ಹೇಳಿದಂಗ, ಇವರು ನಡವಳಿಯವರು ಹೇಳಿದಂಗ ನಾನು ನನ್ನ ನೆಚ್ಚಿನ ನಾಯಕರಂತ ಸನ್ಮಾನ್ಯ ನಾಡಗೌಡರ ಜೊತೆ ನಾನು ಮಾತನಾಡಿದ್ದೀನಿ. ಒಂದು ಹೊಸ ಸಮಿತಿಯನ್ನ ನಾವು ಮಾಡ್ತೀವಿ. ಎಲ್ಲ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರು ಹಿಡಿದು ದೊಡ್ಡ ಕಾರ್ಯಕರ್ತರವರೆಗೆ ನಿಮ್ಮ ಫೋನ್ ಮುಖಾಂತರ ನಾನು ನಿಮ್ಮನ್ನ ಭೇಟಿ ಮಾಡಿ ಕರೆದು ನಾವೊಂದು ಒಳ್ಳೆಯ ಸಮಿತಿಯನ್ನು ಮಾಡ್ತೀವಿ.
ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ನೂತನ ಎಸ್ಟಿ ಘಟಕದ ತಾಲೂಕಾ ಅಧ್ಯಕ್ಷ ಶ್ರೀಕಾಂತ್ ಚಲವಾದಿಯವರಿಗೆ ಶುಭವನ್ನು ಕೋರಿ, ಪಕ್ಷದ ಏಳಿಗೆಗೆ, ಪಕ್ಷದ ಸಂಘಟನೆಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಮತ್ತು ನಾಯಕರ ವಿಶ್ವಾಸವನ್ನ ಪಡೆದುಕೊಂಡು ನಡೆಯಬೇಕು ಎಂದರು. ಪಕ್ಷದ ಮುಖಂಡರಾದ ಸಿಬಿಎಸ್ಕೆ ವೈಎಚ್ ವಿಜಯಕರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಇದು ಜನಸಾಮಾನ್ಯರ ಕಾರ್ಯಕರ್ತರ ಪಕ್ಷವಾಗಿದ್ದು, ಬರಲಿರುವ ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವೆಲ್ಲರೂ ಸಂಘಟಿತರಾಗಿ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಶ್ರಮಿಸಬೇಕಿದೆ. ಪಕ್ಷದಲ್ಲಿ ಯಾರು ಯಾವುದೇ ಮುನಿಸನ್ನ ಇಟ್ಟುಕೊಳ್ಳದೆ ಪಕ್ಷಕ್ಕೆ ಬದ್ಧರಾಗಬೇಕು. ಶಾಸಕ ಸಿಎಸ್ ನಾಡಗೌಡರು ಎಲ್ಲರನ್ನ ಏಕತೆಯಿಂದ ಕಾಣುತ್ತಾರೆ. ಅವರೊಂದಿಗೆ ಸೇರಿ ಪಕ್ಷವನ್ನ ಇನ್ನೂ ಬಲಿಷ್ಠ ಮಾಡೋಣವೆಂದರು. ತಾಲೂಕಾ ಎಸ್ಸಿ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಪಕ್ಷದ ಮುಖಂಡರಿಗೆ, ರಾಜ್ಯ ನಾಯಕರಿಗೆ ಕೃತಜ್ಞತೆಯನ್ನ ಶ್ರೀಕಾಂತ್ ಚಲವಾದಿ ಈ ವೇಳೆ ಸಲ್ಲಿಸಿದರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರುದ್ರಗೌಡ ಅಂಗಡಿಗೇರಿ, ಕಾಮರಾಜ್ ಬಿರಾದಾರ್, ಚಿನ್ನು ನಾಡಗೌಡ, ಸಿಜಿ ವಿಜಯಕರ್, ಸಿಕಂದರ್ ಜನಮೇಕರ್, ಹುಲಗಪ್ಪ ನಾಯಕ್ ಮಕ್ಕಳ್, ಪುರಸಭೆಯ ಸದಸ್ಯರಾದ ಮೆಹಬೂಬ್ ಕಳಸಂಗಿ, ವೀರೇಶ್ ಅಡಲ್ಗೇರಿ, ಪ್ರಶಾಂತ್ ಕಾಳೆ, ಬೀರಪ್ಪ ಯರ್ಜೇರಿ ಸೇರಿದಂತೆ ಪಕ್ಷದ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಅಧ್ಯಕ್ಷರನ್ನಾಗಿ ಮಾಡಿದ ನಮ್ಮ ಅಪ್ಪಾಜಿ ನಾಡಗೌಡ ಸಾಹೇಬರಿಗೂ ಹಾಗೂ ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರಣ್ಣ ತಾರಣ್ಣವರವರಿಗೂ ಹಾಗೂ ನಮ್ಮ ಜಿಲ್ಲಾ ರಾಜು ಆಲ್ಗೂರ್ ಸಾಹೇಬರಿಗೂ ಹಾಗೂ ನಮ್ಮ ಶಾಂತಗೌಡ ಪಾಟೀಲ್ ನಡವಳಿಯವರಿಗೂ ಹಾಗೂ ನನ್ನ ಅಸ್ಕಿ ಅಣ್ಣವ್ರಿಗೂ ಹಾಗೂ ನಮ್ಮ ಚಿನ್ನು ಧೋನಿ.